ನಮಸ್ತೆ ಎಲ್ಲರಿಗೂ. ಬನ್ನಿ ಕ್ರಿಸ್ಮಸ್ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ನೋಡೋಣ. ತುಂಬ ರಿಕ್ವೆಸ್ಟ್ ಇದೆ January reading two thousand twenty four reading ಮಾಡಿ ಅಂತ. ಖಂಡಿತ ಮಾಡ್ತೀನಿ. ಪ್ರತಿ ಸತಿ ಶುರು ಮಾಡಿದಾಗ ಏನೋ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ, ಮತ್ತು ಚೂರು ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಪೀಸ್ಫುಲ್ ಅನ್ನಿಸ್ತಾ ಇಲ್ಲ, ತಲೆ ಸಿಕ್ಕಾಪಟ್ಟೆ ನೋವ್ತಾ ಇದೆ. ಅದಕ್ಕೆ ಆದಷ್ಟು ಬೇಗ ಒನ್ ಬೈ ಒನ್ ಮಾಡಿ ಕಳಿಸ್ತೀನಿ. ಅದಕ್ಕೂ ಮುಂಚೆ ಈ ಕ್ರಿಸ್ಮಸ್ಸಿಗೆ ನಿಮ್ಮ ಲೈಫಲ್ಲಿ ಏನು ಬದಲಾವಣೆ ಬರುತ್ತೆ ಇದನ್ನು ನೋಡೋಣ. ಓಕೆ, ಟೆರೋ ರೀಡಿಂಗ್ ಕಲಿಯೋರಿಗೆ ಹಾರ್ಟ್ಲಿ welcome. Classes ಶುರುವಾಗಿದೆ. ಓಕೆ, ಸೊ ಇದು ಮೊದಲನೇದು, ಇದು ಎರಡನೇದು. ಬನ್ನಿ ಶುರು ಮಾಡೋಣ. ನಿಮ್ಮ ಸಮಸ್ಯೆಗಳ ಅಂತ್ಯ ಆಗ್ತಾ ಇದೆ. ಈ ಕ್ರಿಸ್ಮಸ್ ನಿಮಗೆ ನ್ಯೂ ಬಿಗಿನಿಂಗನ್ನು ತಂದ್ಕೊಡುತ್ತೆ. ಅದ್ರ ಜೊತೆಗೆ ಒಂದು ಹೊಸ ಜೀವನನ ನಿಮಗೋಸ್ಕರ ಶುರು ಮಾಡಿ ಕೊಟ್ಟಿದೆ ಅಂತ ಹೇಳ್ತಾ ಇದೆ. ಅದ್ರ ಜೊತೆಗೆ ಹೊಸ ಅವಕಾಶಗಳು, ಮತ್ತೆ ಹಿಂತಿರುಗಿ ನೋಡ್ಬೇಕಾದಂಥ ಅಗತ್ಯ ಇಲ್ಲ. ಆ ಥರ ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಲ್ಲಿ ಬರೋದ್ರಲ್ಲಿ ಇದೆ. ಎಲ್ಲೋ ಪ್ರಯಾಣ, ಸ್ಥಳ ಬದಲಾವಣೆ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ವಿದೇಶಕ್ಕೆ ಗ್ಯಾರಂಟಿ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಎಸ್, ನಿಮ್ಮ ಫಸ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ, ನಿಮ್ಮ ಹಾರ್ಮೋನಿನ ಚೆನ್ನಾಗಿಟ್ಕೊಳ್ಳಿ. ಹಾರ್ಮೋನಿಯಂ ಅಲ್ಲ, ಹಾರ್ಮೋನಿ. ಬಾಡಿ ಬ್ಯಾಲೆನ್ಸನ್ನು, ಎಮೋಷನನ್ನು, ನಿಮ್ಮ ದೇಹನ, ನಿಮ್ಮ ಭಾವನೆಗಳನ್ನ ಹಿಡಿತದಲ್ಲಿ ಇಟ್ಕೊಳ್ಳಿ ಅಂತ. ಸೊ ಥಿಂಕಿಂಗ್ ಮ್ಯಾನ್ ಅಂತ ಇದೆ. ಏನೇ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಅಟ್ the same time ನಿಮ್ಮ ಲೈಫಲ್ಲಿ ಇರುವಂಥ ಪ್ರಮುಖವಾದ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿ ಒಂದು ಕ್ಲಾರಿಟಿನ ತಗೊಳ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಜೀವನನ ಸ್ಪಿರಿಟ್ಸಿಗೆ ಕೊಟ್ಬಿಡಿ, ಸರೆಂಡರ್ ಮಾಡಿ. ಅವರು ನಿಮಗೆ ಸರಿಯಾದ ಜೀವನನ ತೋರಿಸ್ಕೊಡ್ತಾರೆ, ಹೊಸ ಅವಕಾಶಗಳನ್ನ ತಂದು ಕೊಡ್ತಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಒಂದು ಕ್ಲಾರಿಟಿ ಇಲ್ದಿರ ಒದ್ದಾಡ್ತಾ ಇದ್ದೀರಾ, ಏನೋ ಒಂದು ಸಮಸ್ಯೆ ಬಗ್ಗೆ ಯೋಚನೆ ಮಾಡಿ ಮಾಡಿ ತಲೆ ಕೆಡ್ಸ್ಕೊಳ್ತಾ ಇದ್ದೀರಾ ಅಂತ ತಲೆ ಕೆಡ್ಸ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ. ಕೇರಿಂಗ್ ಕನೆಕ್ಷನ್ ಇದೆ. ಸೊ ಒಂಚೂರು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿದ್ದೆ ಆದ್ರೆ ಸೊ ಸಂಸಾರ ಸರಿಗಮ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಅಟ್ the same time ಒಂದು ಎಚ್ಚರಿಕೆ, ವಾರ್ನಿಂಗ್ ಅಂತ ಹೇಳಬಹುದು, ಅದಿದೆ. ಅದ್ರ ಬಗ್ಗೆ ಒಂದು ಸ್ಪಷ್ಟ ಕ್ಲಾರಿಟಿ ತಗೊಂಡ್ರೆ ನಿಮ್ಗೆ ಒಳ್ಳೇದಾಗತ್ತೆ. ವಾರ್ನಿಂಗ್ ಅನ್ನೋದು ನಿಮ್ಮ ಆಲೋಚನೆಗಳಲ್ಲಿ ಒಂದು ಎಚ್ಚರಿಕೆ ಇದೆ. ಯಾವ ರೀತಿ ವಾರ್ನಿಂಗ್ ಅಂದ್ರೆ, ಒಂದು ದೊಡ್ಡ ಅವಕಾಶ ಬರ್ತಾ ಇದೆ, ಒಂದು ಅದೃಷ್ಟದ ಬಾಗಿಲು ತೆಗಿತಾ ಇದೆ. ಆ ಅದೃಷ್ಟದ ಬಾಗಿಲನ್ನ ಮತ್ತೆ ನೀವು ಮುಚ್ಕೊಬೇಡಿ ಅಥವಾ ಅದೃಷ್ಟನ ಕಳ್ಕೊಳ್ಬೇಡಿ ಅನ್ನುವಂಥದ್ದು. ಒಂದು ಅವಕಾಶ, ಲೈಫ್ ಟೈಮ್ ಆಪರ್ಚುನಿಟಿ ಅನ್ನುವಂಥದ್ದು ಏನೋ ನಿಮ್ಮ ಜೀವನಕ್ಕೆ ಸಡನ್ ಆಗಿ ಹಿಂಗ್ ಬಂದ್ ಹಂಗೆ ಖಾಲಿ ಆಗ್ಬಿಡುತ್ತೆ ಅದು ಅವಕಾಶ. ಸೊ ಬರುವಂಥ ಅವಕಾಶನ ಸರಿಯಾದ ರೀತಿಲಿ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಇನ್ನೊಂದು ಸೈಕ್ಲೋನ್ ಬರೋದ್ರಲ್ಲಿ ಇದೆ, ಅದು ಇನ್ನಷ್ಟು ಅಲ್ಲೋಲ ಕಲ್ಲೋಲ ಮಾಡುತ್ತೆ ಪ್ರಕೃತಿನ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಹಾರ್ಟ್ ಚಕ್ರ ಮತ್ತೆ ಥ್ರೋಟ್ ಚಕ್ರನ ಸರಿಯಾಗಿ ನೋಡ್ಕೊಳ್ಳಿ. ಬರುವಂಥ ಅವಕಾಶನ ಯಾವುದೋ ಭ್ರಮೆಗೆ ಹೋಗಿ ಕಳ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ದಯವಿಟ್ಟು ಬರುವಂಥ ಅವಕಾಶನ ಕಳ್ಕೊಂಬೇಡಿ ಅನ್ನುವಂಥದ್ದು ಇದೆ. ಖಂಡಿತ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಇದೆ, ಜೊತೆಗೆ ಫೈನಾನ್ಷಿಯಲಿ ಸಕ್ಸಸ್ ಕೂಡ ಇದೆ. ಅಟ್ the same time ಇಲ್ಲಿ ಫೈನಾನ್ಷಿಯಲಿ ಸಕ್ಸಸ್ ಇದೆ, ಪರ್ಫೆಕ್ಟ್ ಪಾರ್ಟ್ನರ್ ಕೂಡ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದ್ದಾರೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಸ್ವಲ್ಪ ದೂರ ಉಳಿರಿ ಅನ್ನುವಂಥದ್ದು ಇದೆ. ಒಂದು ರಾಂಗ್ ಇನ್ಫಾರ್ಮೇಶನ್, ರೈಟ್ ಇನ್ಫಾರ್ಮೇಶನ್ ಯಾವುದು ಅನ್ನುವಂಥ ಕ್ಲಾರಿಟಿನ ನೀವು ತಿಳ್ಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಇಲ್ಲಿ ಇದೆ. Okay, so four of swords ಇದೆ. ಸೊ ಬೇರೆಯವ್ರ ಮಾತಿನ ಬಗ್ಗೆ ಯೋಚನೆ ಮಾಡ್ತಾ ತಲೆ ಕೆಡ್ಸ್ಕೊಂಬೇಡಿ. ಸತ್ಯ ಏನು ಅನ್ನೋದು ನಿಮ್ಗೆ ಗೊತ್ತಿದೆ. ಸೊ ನಿಮ್ಗೆ ಸತ್ಯ ಗೊತ್ತಿದ್ರೆ ಸಾಕು. ಬೇರೆಯವರು ಸುಳ್ಳು ಹೇಳೋದು, ಸತ್ಯ ಹೇಳೋದು ಇದೆಲ್ಲ ಹ್ಮ್ ಅಂದ್ರೆ ಗಾಸಿಪ್ ಇರ್ಬೋದು ಅಥವಾ ಗೊತ್ತಿಲ್ದಿರೋ ವಿಚಾರಗಳನ್ನ ತಿಳಿಸೋ ಅಂಥದ್ದು ಇರ್ಬೋದು. ನೀವು ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಕೋರ್ಟ್ ಕಚೇರಿ ವಿಚಾರಗಳು ಅಷ್ಟೇ, ನಿಮ್ಮಿಬ್ಬರ ಮಧ್ಯೆ ವೈಮನಸ್ಯ ಇದ್ರು ಅಷ್ಟೇನೆ. ಓಕೆ, ಒಂದು ಜವಾಬ್ದಾರಿಯುತ ವ್ಯಕ್ತಿಯಾಗಿ ನೀವು ಈ ಸಮಸ್ಯೆನ ಬಗೆಹರಿಸ್ಕೊಳ್ಳಿ ಮತ್ತೆ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಂತ್ಕೊಳ್ತೀರಾ, ನಿಮ್ಮ ಜವಾಬ್ದಾರಿನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನೆಗೆಟಿವಿಟಿಯಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದು ನಿಮಗೆ ಗೊತ್ತಿದೆ, ಖಂಡಿತವಾಗ್ಲೂ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಹೆಚ್ಚು ಫೈನಾನ್ಷಿಯಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೋ ಸ್ವಲ್ಪ ನೆಗೆಟಿವಿಟಿ ಇದೆ, ಆ ನೆಗೆಟಿವಿಟಿನ ಸರಿ ಪಡಿಸ್ಕೊಂಡ್ರೆ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಎಸ್, ನಿಮ್ಮ ಸಮಯ ಚೆನ್ನಾಗಿದೆ, ನಿಮ್ಗೆ ಅವಕಾಶ ಬರ್ತಾ ಇದೆ. ಬರುವಂಥ ಅವಕಾಶಗಳನ್ನ ಇಷ್ಟು ವರ್ಷಗಳ ಕಾಲ ಹೇಗೆ ಕಿತ್ಕೊಂಡ್ರೋ ಹಾಗೆ ಈ ಅವಕಾಶಗಳನ್ನು ಕೂಡ ನಿಮ್ಮ ಕೈ ತಪ್ಪಿ ಹೋಗೋ ಹಾಗೆ ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಇದೆ. ಸೊ ಹಾಗಾಗಿ ಇದು ನಿಮ್ಗೆ ಬಿಟ್ಟಂತಹ ವಿಚಾರ. ಜೊತೆಗೆ ಮದುವೆ ವಿಚಾರದಲ್ಲೂ ಕೂಡ ಒಂದು ಸಕ್ಸಸ್ ಬರೋದ್ರಲ್ಲಿ ಇದೆ. ಹೊಸ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರಬಹುದು. ಸಿಂಗಲ್ ಪೇರೆಂಟ್ಸಿಗೆ ಮ್ಯಾರೇಜ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಹೆಚ್ಚು ಅನುಕೂಲ ಆಗುವಂಥ ಪರ್ಸನ್ ನಿಮ್ಮ ಲೈಫಿಗೆ ಬಂದು ಅವ್ರ ಜೊತೆ ಕೂಡ ನಿಮ್ಮ ಲೈಫ್ ಸೆಟ್ಲ್ ಆಗುವಂಥ ಸಾಧ್ಯತೆ ಇದೆ. ಓವರ್ ಆಲ್ ಇಲ್ಲಿ ಒಳ್ಳೆ ಅವಕಾಶಗಳು ಕೈ ಜಾರಿ ಹೋಗದಿರೋ ಹಾಗೆ ಕೇರ್ಫುಲ್ ಆಗಿ ಅಲರ್ಟ್ ಆಗಿ ಹ್ಯಾಂಡಲ್ ಮಾಡಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ದುಷ್ಟರ ಬಗ್ಗೆ ಎಚ್ಚರಿಕೆನೂ ಇರಲಿ, ಜೊತೆಗೆ ಅವಕಾಶ ಕೈ ತಪ್ಪಿರ ಹೋಗದಿರೋ ಹಾಗೆ ಒಂದು ಕ್ಲಾರಿಟಿ ಕೂಡ ಇರಲಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Balance your energy, take care. ಬನ್ನಿ, ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ?
ಪೇಷನ್ಸ್, ತಾಳ್ಮೆ ಇರಲಿ, ದುಡ್ಕೋದು ಬೇಡ ಅನ್ನುವಂಥದ್ದು ಇದೆ. ಆ ನಿಮ್ಮ ಸೆಕೆಂಡ್ ಚಕ್ರ, ಮೂರನೇ ಚಕ್ರನ ಹೀಲ್ ಮಾಡ್ಕೊಳ್ಳಿ. ಹೊಸ ಲವ್ ಆಫರ್ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. Yes, magician and mirror and third chakra. Yes, ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಗೆ, ಹಾರ್ಟಿಗೆ ಸಂಬಂಧಪಟ್ಟಂಗೆ ಕೆಲವು ಏನಾದರೂ ಸಮಸ್ಯೆಗಳಿದ್ರೆ ಅದನ್ನ ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು. ಅದ್ರ ಜೊತೆಗೆ ಮೆಜಿಷಿಯನ್ ಅಂಡ್ ಮಿರರ್ ಇರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಸಮತೋಲನನ ನೀವು ಕಾಯ್ಕೊಂಡು ನಿಮ್ಮ ಆರೋಗ್ಯದ ಕಡೆ ಗಮನನ ಕೊಟ್ಟು ನಿಮ್ಮ ಧ್ಯಾನದ ಕಡೆ ಗಮನನ ಕೊಟ್ಕೊಂಡು ಇರಿ, ಇದರಿಂದ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು. ಜೊತೆಗೆ ಆಗಲೇ ಹೇಳ್ದೆ, ಮ್ಯಾರೇಜ್ ಪ್ರಪೋಸಲ್ ಇರ್ಬೋದು, ಲವ್ ಪ್ರಪೋಸಲ್ ಇರ್ಬೋದು ಬರೋದ್ರಲ್ಲಿ ಇದೆ. ಗಾಡೆಸ್ ಆಫ್ ಮೂನ್ ಇರೋದ್ರಿಂದ ಹುಣ್ಣಿಮೆ ಸಾಕಷ್ಟು ಪ್ರಭಾವ ಬೀರುತ್ತೆ. ಸಂಕಷ್ಟಿ ಚೌತಿನ ಮಾಡಿ, ಜೊತೆಗೆ ನಿಮ್ಮ ಭಾವನೆಗಳನ್ನ ಹಿಡ್ತಾ ಇಡೋದ್ರ ಜೊತೆಗೆ ಸಾಕಷ್ಟು ರಹಸ್ಯಗಳು ನಿಮಗೆ ಆ ಗೊತ್ತಾಗತ್ತೆ. ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ಕೂಡ ಕೊಡ್ತಾರೆ. ಬರೀ ಪ್ರಶ್ನೆನೇ ಇದೆ, ಯಾವುದು ಉತ್ತರ, ಯಾರು ಉತ್ತರ ಕೊಡೋದು ಅಂದ್ರೆ ಸೊ ನೀವು ನಂಬಿರುವಂಥ ಶಕ್ತಿ ದೇವತೆ ನಿಮ್ಗೆ ಉತ್ತರನ ಕೊಡ್ತಾರೆ. ಸನ್ ಕೂಡ ಇದೆ. ಸಂಕ್ರಾಂತಿ ನಿಮ್ಮ ಜೀವನಕ್ಕೆ ತುಂಬಾ ದೊಡ್ಡ ಬದಲಾವಣೆನ ಹೊತ್ಕೊಂಡು ತರೋದ್ರಲ್ಲಿ ಇದೆ. ಯಾವ ಸಂಕ್ರಾಂತಿ ನಿಮ್ಮ ಜೀವನದಲ್ಲಿ ಒಂದು ಆ ಬೇಡದ ಒಂದು ಕಹಿ ನೆನಪನ್ನ ಇಟ್ಟಿ ಹೋಗಿತ್ತು, ಅಂತ ಒಂದು ಸಂಕ್ರಾಂತಿ ಮುಂದಿನ ದಿನಗಳಲ್ಲಿ ಆ ಕಹಿ ನೆನಪುಗಳನ್ನೆಲ್ಲ ಹೋಗ್ಲಾಡಿಸಿ ಒಂದು ಸಿಹಿ ಜೀವನನ ನಿಮ್ಮ ಪಾಲಿಗೆ ತರೋದ್ರಲ್ಲಿ ಇದೆ. ಅದು ಸಿಹಿನ ಕಹಿನ ಅಥವಾ ಜಸ್ಟ್ ಓಕೆ ಓಕೆನಾ ಅದು ನಿಮ್ಗೆ ಬಿಟ್ಟಂತ ವಿಚಾರ. ಯಾಕೆ ಅಂದ್ರೆ ಸೊ ಸಾಕಷ್ಟು ಸೀಕ್ರೆಟ್ಗಳ ಜೊತೆಗೆ ನಿಮ್ಮ ಹೊಸ ವರ್ಷ ಶುರು ಆಗೋದ್ರಲ್ಲಿ ಇದೆ. ಈ ಕ್ರಿಸ್ಮಸ್ ಇಂದ ಮುಂದಿನ ಕ್ರಿಸ್ಮಸ್ವರೆಗೂ ನಿಮ್ಮ ಜೀವನದಲ್ಲಿ ಎಷ್ಟೊಂದು ಬದಲಾವಣೆಗಳು ಬರುತ್ತೆ, ಎಷ್ಟೊಂದು ವಿಚಾರಗಳು ತಿಳ್ಕೊಳ್ತೀರಾ. ಆ ತಿಳ್ಕೊಂಡಂಥ ವಿಚಾರಗಳಿಂದ ಆಗುವಂಥ ಮನಸ್ಸಿನಲ್ಲಿ ನೋವು, ಬೇಸರ, ಅದರ ಜೊತೆಗೆ ಜೀವನದಲ್ಲಿ ಮುಂದುವರಿಯುವಂಥ ಪಾಠ, ಹೊಸ ಪ್ರೇಮಿ, ಹೊಸ ಪ್ರೀತಿ, ಹೊಸ ಯಶಸ್ಸು, ಹೊಸ ಆರೋಗ್ಯ, ಹೊಸತನದೊಂದಿಗೆ ನಿಮ್ಮ ಜೀವನ ತುಂಬಾ ಚೆನ್ನಾಗಿ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಆರಾಧ್ಯ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಆಗ್ಲೇ ಹೇಳ್ದೆ, ಸೆಕೆಂಡ್ ಚಕ್ರ, ಮೂರನೇ ಚಕ್ರ ಎರಡೂನು ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ. ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಮ ಲವ್ ಲೈಫು ಹೆಚ್ಚು ಪ್ರಭಾವಕ್ಕೆ ಒಳಗಾಗೋದಿಲ್ಲ, ಒಂದು ಕ್ಲಾರಿಟಿಲಿ ಹೋಗ್ತಾ ಇರುತ್ತೆ. ಯಾಕೆ ಅಂದ್ರೆ ನೆಗೆಟಿವಿಟಿ ಮಾಡುವಂಥ ದುಷ್ಟರು ಯಾವಾಗ್ಲೂ ನಿಮ್ಗೆ ಸಮಸ್ಯೆನ ಮಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಇಂಥವ್ರಿಂದ ನೀವು ಒಂದು ಕಪಿ ಮುಷ್ಟಿಯಿಂದ ಬಿಡುಗಡೆ ಅನ್ನುವಂಥದ್ದು, ಅಂದ್ರೆ ದುಷ್ಟರ ಕೈಯಿಂದ ನಿಮ್ಗೆ ಬಿಡುಗಡೆ ಅನ್ನುವಂಥದ್ದು ಇಲ್ಲಿ ಇದೆ.
ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಕ್ರಿಸ್ಮಸ್ ನಿಮ್ಗೆ ಸಾಕಷ್ಟು ಗಿಫ್ಟನ್ನ ತಂದ್ಕೊಡ್ತಾರೆ. ಸೊ ಕ್ರಿಸ್ಮಸ್ ತಾತ ನಿಮ್ಗೆ ಏನ್ ತರ್ತಾ ಇದ್ದಾರೆ ಅಂದ್ರೆ, ಸೊ ಮುಂದುವರಿಯೋದನ್ನ ತಂದ್ಕೊಡ್ತಾ ಇದ್ದಾರೆ, ತಾಳ್ಮೆನ ತಂದ್ಕೊಡ್ತಾ ಇದ್ದಾರೆ, ಹೊಸ ಪ್ರೀತಿನ ತಂದ್ಕೊಡ್ತಾ ಇದ್ದಾರೆ, ದುಡ್ಡಿನ ಅವಕಾಶಗಳನ್ನ ತಂದ್ಕೊಡ್ತಾ ಇದ್ದಾರೆ. ಶತ್ರು ಬಾಧೆ ಇದ್ದಿದ್ದೇನೆ, ಸೊ ಶತ್ರು ಬಾಧೆಗಳಿಂದ ಹಾಗೆ ಮುಂದುವರೆದು ಇನ್ನ ಹೆಚ್ಚಿನ ಅನುಕೂಲನ ನಿಮ್ಮ ಜೀವನಕ್ಕೆ ತಂದ್ಕೊಡ್ತಾ ಇದ್ದಾರೆ ಫೈನಾನ್ಷಿಯಲ್ ವಿಚಾರದಲ್ಲಿ. ಮತ್ತೆ ಆ ಮನ್ಸಿಗೆ ನೋವಾಗಿದ್ರೆ ಆ ನೋವಿನಿಂದ ಹೊರಗೆ ಬರುವಂಥ ದಾರಿನೂ ಕೂಡ ಅವರು ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಬಹಳಷ್ಟು ಜನ ಮುಂದಿನ ವರ್ಷ ಹೊಸ ಮನೆಗೆ ಗ್ಯಾರಂಟಿ ಹೋಗ್ತೀರಾ. ಸೊ ಹೊಸ ಜೀವನ, ಹೊಸ ಮನೆ, ಹೊಸ ಪ್ರೀತಿ ಎಲ್ಲವೂ ಕೂಡ ಬರುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ಹೊಸ ಜೀವನದಲ್ಲಿ, ಹೊಸ ಮನೇಲಿ ನೀವು ಸ್ಟಕ್ ಆಗ್ಬಿಡ್ತೀರಾ. ಈ ಒಂದು ಕಂಫರ್ಟ್ ಝೋನ್ ನಿಮ್ಗೆ ಹೀಗೆ ಇದ್ದಿ ಇದ್ದಿ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಸೊ ಹೊಸತನಕ್ಕೆ ಅಡ್ವೈಸ್ ಅಂತ ಹೇಳೋದಾದ್ರೆ, ಸೊ ನಿಮ್ಗೆ ಹೊಂದಾಣಿಕೆ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಒಂದು ರೀತಿ ಬಂಧನದ ರೀತಿ ನಿಮ್ಗೆ ಅನ್ನಿಸ್ಬೋದು ಅನ್ನುವಂಥದ್ದು ಇದೆ. ಸೊ ಒಂದು ಕ್ಲಾರಿಟಿ ಅನ್ನೋದು ನಿಮ್ಗೆ ಸಿಗ್ತಾ ಇಲ್ಲ, ಸಿಗೋದಿಲ್ಲ ಅನ್ನುವಂಥದ್ದು. ಬಟ್ ಟ್ರಸ್ಟ್, ಇದೊಂದು ಸ್ಟ್ರೆಸ್ ತುಂಬಾ ದಿವಸದಿಂದ ನೀವು ಇದಕ್ಕೋಸ್ಕರ ಕಾಯ್ತಾ ಇದ್ರಿ, ಭರವಸೆನ ಕಳ್ಕೊಂಬೇಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಈ ಪ್ರೀತಿನೂ ಕಳ್ಕೊಂಬೇಡಿ, ಉಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್, ಸ್ವಲ್ಪ ಸಮಸ್ಯೆಗಳು ಇದೆ. ಒಂದು ಎಕ್ಸಿಗೆ ಸಂಬಂಧಪಟ್ಟಂಗೆ, ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಸಮಸ್ಯೆಗಳು ಬರಬಹುದು. ಅದು ಬಿಟ್ಟರೆ ಬೇರೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಸ್ವಲ್ಪ ಒಂಟಿತನದಿಂದ ಸಮಸ್ಯೆಗಳು ಎದುರಾಗೋದಾದ್ರೆ ಅದನ್ನ ಬೇರೆಯವ್ರ ಜೊತೆ ಕೂತು ಮಾತಾಡ್ತೀರಾ ಅಥವಾ ಅದನ್ನ ಸರಿಪಡಿಸ್ಕೊಳ್ತೀರಾ, ನೀವು ನಿರ್ಧಾರನ ತಗೊಳ್ಳಿ. ಇಲ್ಲಿ ಒಂದು ವಯಸ್ಸಾಗಿರೋ ವ್ಯಕ್ತಿಯವರ ಒಂದು ನಿಧನದ ಸುದ್ದಿ ಕೂಡ ಕೇಳ್ತೀವಿ. ಜೊತೆಗೆ ಔಷಧಿ ಮಾತ್ರೆನ ಸರಿಯಾಗಿ ತಗೊಳ್ಳಿ. ಸ್ವಲ್ಪ ನೆಗೆಟಿವಿಟಿ ಇದೆ, ಅದನ್ನ ಕೂಡ ಸರಿಪಡಿಸ್ಕೊಳ್ಬಹುದು. ಯಾರ ಹತ್ರನೂ ಜಗಳ ಮಾಡ್ಲಿಕ್ಕೆ ಹೋಗಬೇಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸೊ ಭರವಸೆ ಅನ್ನೋದು ತುಂಬಾ ಮುಖ್ಯ. ಭರವಸೆನ ಕಳ್ಕೊಂಡ್ರೆ ಬದುಕಿಲ್ಲ, ಹಾಗಾಗಿ ಭರವಸೆನ ಕಳ್ಕೊಂಬೇಡಿ. ಆರೋಗ್ಯದಲ್ಲಿ ಖಂಡಿತವಾಗ್ಲೂ ಚೇತರಿಕೆ ಬರುತ್ತೆ, ಆರೋಗ್ಯ ವೃದ್ಧಿ ಆಗತ್ತೆ. ನೆಗೆಟಿವಿಟಿನೂ ಇದೆ, ಪಾಸಿಟಿವಿಟಿನೂ ಇದೆ, ಫಿಫ್ಟಿ ಫಿಫ್ಟಿ ಇದೆ ಇಲ್ಲಿ. ಸೊ ಪಾಸಿಟಿವ್ ನೆಗೆಟಿವ್ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ನಿಮ್ಮ ಮುಂದಿನ ವರ್ಷನ ನೀವು ತಗೊಂಡು ಹೋಗ್ತೀರ. Negativity, positivity, trust yourself. Okay, ಸ್ವಲ್ಪ ವೆಯ್ಟ್ ಮಾಡಿ, ಸದ್ಯಕ್ಕೆ ಯಾವ ಮೇಜರ್ ಡಿಸಿಷನ್ನು ಕೂಡ ತಗೊಳ್ಬೇಡಿ ಅನ್ನುವಂಥದ್ದು ಇದೆ.
ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿ ಬರ್ತಾರೆ, ಅದ್ರ ಬಗ್ಗೆ ನೋ ಡೌಟ್ ಅನ್ನುವಂಥದ್ದು ಕೂಡ ಇದೆ. So yes, you are a star, star ಥರ ನೀವು ಹಾಗೆ ಬದುಕ್ತೀರಾ, ಹಾಗೆ ಸಾಯ್ತೀರಾ. ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬರೋದನ್ನ ಕಲೀರಿ. ಯಾರು ನಿಮ್ಮನ್ನ ಕಟ್ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಂತ ನಿಮ್ಮ ಆ ಒಂದು ಎನರ್ಜಿನ ಇನ್ನೊಬ್ರ ಕೈಗೆ ಕೊಟ್ಬಿಟ್ಟು ನೀವು ಕೈ ಕಟ್ಟಿ ಕೂತ್ಕೊಂಡಿದ್ದೀರೇನೋ ಅಂತ ಕೆಲವು ಸತಿ ಅನ್ಸುತ್ತೆ. ಹಾಗಾಗ್ದಿರಾ ಆ ತಾಯಿ ಶಕ್ತಿನ ನಂಬಿ, ಅಂಗಾಳ ಪರಮೇಶ್ವರಿ ಆಶೀರ್ವಾದ ಮತ್ತೆ ನಿಮ್ಮ ಕುಲದೇವರ ಆಶೀರ್ವಾದ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. Nothing to worry. ಸಾಕಷ್ಟು ಬ್ಲೆಸ್ಸಿಂಗ್ಸ್ ಫೈನಾನ್ಷಿಯಲಿ ಇದೆ, ಸನ್ ಇದೆ. ಸೊ ದುಡ್ಡೋ ದುಡ್ಡು, ಸಾಕಷ್ಟು ದುಡ್ಡು, ಪ್ರೀತಿ, ಯಶಸ್ಸು ಎಲ್ಲವೂ ಇದೆ. ಜೊತೆಗೆ ಶತ್ರು ಬಾಧೆನೂ ಇದೆ. ಸೊ ಎಂಜಾಯ್ your enemies ಹೊಟ್ಟೆ ಉರಿ ಆ್ಯಂಡ್ your ಸಕ್ಸಸ್ಸಿನ ಸಿಹಿ. Take care.